ಆಕೆ ಕನ್ನಡ ನಾಡ ಮೂಲದವಳು ಹೌದು. ಟಿಪ್ಪು ಸುಲ್ತಾನ್ನಿಂದ ಐದನೇ ತಲೆಮಾರಿನ ಹುಡುಗಿ. ಟಿಪ್ಪು ಹುತಾತ್ಮನಾದ ಸುಮಾರು ನೂರ ಹದಿನೈದು ವರ್ಷಗಳ ಬಳಿಕ ಹುಟ್ಟಿದವಳು. ಆಕೆಯ ಹೆಸರು ನೂರ್ ಇನಾಯತ್ ಖಾನ್. ಆಕೆಯ ನೆನಪಲ್ಲಿ ಈಗ ಫ್ರೆಂಚ್ ಸರ್ಕಾರ ಅಂಚೆ ಚೀಟಿ ಬಿಡುಗಡೆ ಮಾಡಿದೆ. ಇದು ಎರಡನೇ ಮಹಾಯುದ್ಧದ ಬಳಿಕ ದೊರೆತ ಮರಣೋತ್ತರ ಗೌರವ. ಇಂತಹ ಗೌರವ ಫ್ರೆಂಚ್ ಸರ್ಕಾರದಿಂದ ಸಿಗುವ ಕೆಲಸ ಆಕೆ ಏನ್ ಮಾಡಿದಳು ಅಂದ್ರೆ, ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಹಿಟ್ಲರ್ ಕಾಲದ ನಾಜಿ ಜರ್ಮನಿಯ ವಿರುದ್ಧ ಬ್ರಿಟಿಷ್ ಗುಪ್ತಚಾರಣಿಯಾಗಿ ಫ್ರಾನ್ಸ್ನಲ್ಲಿ ಕೆಲಸ ಮಾಡಿದ್ದವಳು ಮತ್ತು ಕೊನೆಗೆ ಡಾಕೌ ಸಾಂದ್ರತಾ ಶಿಬಿರದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದವಳು. ಎರಡನೇ ಜಾಗತಿಕ ಯುದ್ಧದ ಬಳಿಕ ಬ್ರಿಟನ್ ಸರ್ಕಾರ ನೂರ್ ಇನಾಯತ್ ಖಾನ್ಗೆ ಜಾರ್ಜ್ ಕ್ರಾಸ್ ಅತ್ಯುನ್ನತ ನಾಗರಿಕ ಗೌರವವನ್ನು ನೀಡುತ್ತದೆ. ಆಗಲೇ ಫ್ರಾನ್ಸ್ ಸರ್ಕಾರ Croix de Guerre with gold star ನೀಡಿತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಲಂಡನ್ನಲ್ಲಿ ಅವರ ಬೂಸ್ಟ್ ಅನಾವರಣಗೊಂಡಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬ್ರಿಟಿಷ್ ಸರ್ಕಾರ ಆಕೆಯ ಸ್ಮರಣಾರ್ಥ ಅಂಚೆ ಚೀಟಿ ಬಿಡುಗಡೆ ಮಾಡಿತು. ಇಂತಹ ನೂರ್ ಇನಾಯತ್ ಖಾನ್ ಕೇವಲ ಸ್ಪೈ ಪ್ರಿನ್ಸೆಸ್ ಅಲ್ಲ, ಅವಳು ಮಾನವೀಯತೆಗಾಗಿ ಹೋರಾಡಿದ ಮಹಿಳಾ ರಾಜಪುತ್ರಿ. ಮೈಸೂರಿನ ಟಿಪ್ಪು ಸುಲ್ತಾನ್ನ ವಂಶದಲ್ಲಿ ಜನಿಸಿದ ನೂರ್ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಬೆಳೀತಾಳೆ. ಅವಳ ತಂದೆ ಇನಾಯತ್ ಖಾನ್ ಪ್ರಸಿದ್ಧ ಸಂಗೀತ ತಜ್ಞ. ಅವಳ ತಾಯಿ ಅಮೆರಿಕದ ಓರಿಯನ್ ರುತ್ ಬ್ರಿಡ್ಜ್. ನೂರ್ ಇನಾಯತ್ ಖಾನ್ ಮಕ್ಕಳ ಸೈಕಾಲಜಿಯಲ್ಲಿ ಅಧ್ಯಯನ ನಡೆಸಿದ್ದು ಮಾತ್ರವಲ್ಲ, ಮಕ್ಕಳ ಸಾಹಿತ್ಯ ಬರಹಗಾರ್ತಿ ಕೂಡ ಆಗಿದ್ದಳು. ಇಂತಹವಳು ಯುದ್ಧ ಭೂಮಿಗೆ ಹೋದಳು. ಇದು ರೋಚಕ ಕಥನ. ಹಿಟ್ಲರ್ನ ಕಾಲ ಅದು ಜರ್ಮನಿಯ ದಾಳಿಯಿಂದ ಪ್ಯಾರಿಸ್ ನಲುಗಿತ್ತು. ಆಕೆಯ ಕುಟುಂಬ ಇಂಗ್ಲೆಂಡ್ಗೆ ಹಾರಿತು. ಆದ್ರೆ ನೂರ್ ನಿರಾಳವಾಗಿ ಕುಳಿತುಕೊಳ್ಳಲಿಲ್ಲ. ಆಕೆ ನಾಜಿಗಳ ವಿರುದ್ಧ ಹೋರಾಡುತ್ತಿದ್ದ British special operation executive S O E ಅನ್ನ ಸೇರ್ತಾಳೆ. ಎಸ್ಒಇ ಅವಳಲ್ಲಿ ಒಂದು ವಿಶೇಷ ಗುಣವನ್ನ ನೋಡುತ್ತೆ: ಶಾಂತ ಸ್ವಭಾವ, ತಾಳ್ಮೆ, ತಾರ್ಕಿಕ ಚಿಂತನೆ ಮತ್ತು ಮೂರು ಭಾಷೆಗಳ ಮೇಲೆ ಹಿಡಿತ. ನೂರ್ ಇತಿಹಾಸದ ಮೊದಲ ಭಾರತೀಯ ಮೂಲದ ವೈರ್ಲೆಸ್ ಆಪರೇಟರ್ ಸ್ಪೈ ಆಗ್ತಾಳೆ. ಅದು ಸಾವಿರದ ಒಂಬೈನೂರ ನಲವತ್ಮೂರು. ಬೆನ್ನಿಗೆ ಗನ್ ಅಡಗಿಸಿಕೊಂಡು ರೇಡಿಯೋ ಟ್ರಾನ್ಸಿಸ್ಟರ್ ಹೊತ್ತಿಟ್ಟುಕೊಂಡು ಜರ್ಮನಿಗೆ ಹಾರ್ತಾಳೆ. ನಾಜಿ ಚಲನವಲನಗಳನ್ನ ಲಂಡನ್ಗೆ ಕಳುಹಿಸುವುದು, ಬಂಧಿತ ಫ್ರೆಂಚ್ ಮತ್ತು ಇಂಗ್ಲೆಂಡ್ ಏಜೆಂಟ್ಗಳಿಗೆ ಹೊಸ ದಾರಿಗಳನ್ನು ಹುಡುಕುವುದು ಅವಳ ಕೆಲಸವಾಗಿತ್ತು. ಹಳ್ಳಿಗಳಲ್ಲಿ ಅಡಗಿಕೊಂಡು, ಮಂಚದ ಅಡಿಯಲ್ಲಿದ್ದುಕೊಂಡು, ಬೇಸ್ಮೆಂಟ್ಗಳಲ್ಲಿ ಅವಳು ರಹಸ್ಯವಾಗಿ ಪ್ರಸಾರ ಮಾಡಿದ ರೇಡಿಯೋ ಸಂದೇಶಗಳು ಅನೇಕರ ಜೀವ ಉಳಿಸಿದವು. ಹೀಗೆ ಕೆಲಸ ಮಾಡುತ್ತಿದ್ದ ಎಲ್ಲರನ್ನೂ ನಾಜಿ ಸೈನಿಕರು ಹಿಡಿದರು. ಆದ್ರೆ ಈಕೆ ಮಾತ್ರ ತಪ್ಪಿಸಿಕೊಳ್ತಿದ್ಲು. ಆದ್ರೆ ಒಂದು ದಿನ ಸಾವಿರದ ಒಂಬೈನೂರ ನಲವತ್ಮೂರು ಅಕ್ಟೋಬರ್ನಲ್ಲಿ ಒಬ್ಬ ಡಬಲ್ ಏಜೆಂಟ್ ದ್ರೋಹ ಮಾಡ್ತಾನೆ. ನಾಜಿಗಳು ಅವಳನ್ನ ಸುತ್ತುವರಿತಾರೆ. ಅಂತಹ ಸಂದಿಗ್ಧ ಸ್ಥಿತಿಯಲ್ಲೂ ನೂರ್ ಮೂರು ಬಾರಿ ಪರಾರಿಯಾಗಲು ಯತ್ನಿಸ್ತಾಳೆ. ಮರಳಿ ಹಿಡಿಯಲ್ಪಡ್ತಾಳೆ. ಆಗ ಆಕೆಯ ವಯಸ್ಸು ಕೇವಲ ಮೂವತ್ತು ವರ್ಷ ಮಾತ್ರ. ಆಗ ಅವಳನ್ನ ಬಂಧಿಸಲಾಯಿತು. ಕೈಕಾಲುಗಳಿಗೆ ಸಂಕೋಲೆ ಹಾಕಿ ಪ್ಯಾರಿಸ್ನ ಜೈಲಿನಲ್ಲಿ ಇರಿಸ್ತಾರೆ. ಹತ್ತು ತಿಂಗಳ ಕಾಲ ಯಾತನೆ ಕೊಟ್ಟರೂ ಅವಳು ಒಂದೇ ಒಂದು ರಹಸ್ಯವನ್ನ ಬಾಯ್ಬಿಟ್ಟಿಲ್ಲ.
ಸಾವಿರದ ಒಂಬೈನೂರ ನಲವತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಅವಳನ್ನ ಡಾಖೌ ಸಾಂದ್ರತ ಶಿಬಿರಕ್ಕೆ ಕಳಿಸಲಾಗತ್ತೆ. ಅಲ್ಲಿ ಅವಳನ್ನ ಭಯಂಕರವಾಗಿ ಹೊಡೆಯಲಾಗತ್ತೆ. ಕೊನೆಯ ಕ್ಷಣದಲ್ಲಿ ಅವಳು ಕೂಗಿದ್ದು ಒಂದೇ ಒಂದು ಪದ. ಕೊನೆಯ ಕ್ಷಣದಲ್ಲಿ ಅವಳು ಕೂಗಿದ್ದು ಒಂದೇ ಒಂದು ಪದ, ಲಿಬರೇಟ್, ಸ್ವಾತಂತ್ರ್ಯ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಮಹಾಯುದ್ಧ ಆರಂಭವಾದಾಗ ನೂರ್ ಪ್ಯಾರಿಸ್ನಲ್ಲಿದ್ದಳು. ಅವಳ ತರಬೇತಿಯು ರೋಚಕವಾದದ್ದು. ಅವರನ್ನ ಕಣ್ಣು ಕಟ್ಟಿ ಕಾರ್ನಲ್ಲಿ ಕರೆದೊಯ್ದು ಮಧ್ಯರಾತ್ರಿ ಐಲ್ಯಾಂಡ್ನ ಒಂದು ಕಾಡಿನಲ್ಲಿ ಬಿಡ್ತಾರೆ. ಒಂದು ಕತ್ತಿ, ಒಂದು ಕ್ಯಾಂಪಸ್, ಒಂದು ಚಾಕ್ಲೇಟ್ ಬಾರ್ ಮಾತ್ರ ಆಕೆಯ ಬಳಿ ಇತ್ತು. ನೂರ್ ನಲವತ್ತೆಂಟು ಗಂಟೆಗಳಲ್ಲಿ ನಲವತ್ತು ಕಿಲೋಮೀಟರ್ ನಡೆದು ಮಳೆಯಲ್ಲಿ ತಯಾರಿಸಿದ ಶೆಲ್ಟರ್ನಲ್ಲಿ ಮಲಗಿ ಮೂರು ಜರ್ಮನ್ ಶೆಫರ್ಡ್ ನಾಯಿಗಳ ಗಸ್ತು ತಪ್ಪಿಸಿಕೊಂಡು ಗುರಿ ತಲುಪ್ತಾಳೆ. ಅಧಿಕಾರಿಗಳು ಬೆಚ್ಚಿ ಬೀಳ್ತಾರೆ. This girl is impossible to catch. ಆಕೆ ಶತ್ರುಗಳ ಕೈಗೆ ಸಿಕ್ಕಿಬಿದ್ರೆ ಏನು ಮಾಡ್ಯಾಳು ಎಂದು ಆಕೆಯನ್ನ ಪರೀಕ್ಷಿಸಲಾಗತ್ತೆ. ನೂರುಳನ್ನ ಕತ್ತಲೆ ಕೋಣೆಯಲ್ಲಿ ಕಟ್ಟಿ ಜರ್ಮನ್ ಉಚ್ಚಾರಣೆಯಲ್ಲಿ ಅಧಿಕಾರಿಗಳು ಬಂದು ಕಿರ್ಚುತ್ತಾರೆ, ಥಳಿಸ್ತಾರೆ, ಬೆದರಿಕೆ ಹಾಕ್ತಾರೆ. ಒಂದು ಸಲ ಅವರು ನಿನ್ನ ತಾಯಿಯನ್ನ ಈಗಲೇ ಗಲ್ಲಿಗೇರಿಸ್ತೇವೆ ಅಂತಾರೆ. ನೂರು ಕಣ್ಣೀರಿಟ್ಟಳು. ಆದರೆ ಒಂದೇ ವಾಕ್ಯ ಹೇಳ್ತಾಳೆ, I have nothing to say. Noor Inayat Khan ಒಬ್ಬ ಸಾಮಾನ್ಯ ಏಜೆಂಟ್ ಅಲ್ಲ, ಅವಳು ಒಬ್ಬ ಲಿವಿಂಗ್ ಲೆಜೆಂಡ್ ಆಗಿ ತರಬೇತಿಯಲ್ಲೇ ತೋರಿಸಿದಳು. ಅವಳ ನಿಷ್ಠೆ ಮತ್ತು ಧೈರ್ಯದ ಕಾರಣದಿಂದಾಗಿ ಇಂದು ನಾವು ಅವಳನ್ನ ನೆನೆಯುವಂತಾಗಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.